ಈಗ ಕೆಂಪಣ್ಣನವರು ಕಾಂಗ್ರೆಸ್ ಏಜೆಂಟು ಅಂತ ನಾವು ಅವತ್ತಿಂದ ಹೇಳ್ತಾ ಬಂದಿದ್ದೀವಿ, ಇವತ್ತು ಹೇಳ್ತಾ ಇದ್ದೀವಿ. ಯಾಕೆ ಅವತ್ತಿಂದ ಹೇಳ್ತಾ ಬಂದ್ವಿ ಅಂದರೆ, ಒಂದೇ ಒಂದು ದಾಖಲೆ ಕೊಡಲಿಲ್ಲ. ನಲವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಅಂತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿಯ ಅಪಮಾನ ಬ ಸರ್ಕಾರಕ್ಕೆ ಮಾಡೋಂಥ ಅಪಮಾನ ಮಾಡಿದಂಥ ಮಾಡೋಕ್ಕೆ ಪ್ರಯತ್ನ ಮಾಡೋದ್ರಲ್ಲಿ ಒಂದಿಷ್ಟು ಯಶಸ್ವಿ ಅವರಾದರು. ಆಗಲೂ ಕೂಡ ದಾಖಲೆಗಳು ಕೊಟ್ಟಿಲ್ಲ. ಈಗ ಅವ್ರು ಹೇಳ್ತಾ ಇದ್ದಾರೆ ಮಂತ್ರಿಗಳ ಹತ್ರ ದುಡ್ಡು ಕೊಡಬೇಕು, ಅದಕ್ಕೋಸ್ಕರ ನಾವು ನಲವತ್ತು ಪರ್ಸೆಂಟ್ ತೊಗೋತಾ ಇದ್ದೀವಿ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಮಂತ್ರಿಗಳು ಶಾಸಕರುಗಳು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಪತ್ರಿಕೆಗಳಲ್ಲಿ ಕೆಂಪಣ್ಣವ್ರ ಹೇಳಿಕೆ ಓದಿದೆ ನಾನು. ನಾನು ಅದಕ್ಕೋಸ್ಕರ ಕೆಂಪಣ್ಣವರೇ, ಯಾವ ಇಲಾಖೆ ಮಂತ್ರಿ ದುಡ್ಡು ಕೇಳಿದ್ದಾರೆ, ಎಷ್ಟು ಕೇಳಿದ್ದಾರೆ, ಯಾವ ಯೋಜನೆ ಕೇಳಿದ್ದಾರೆ, ಅದೇ ರೀತಿ ಯಾವ ಶಾಸಕರಿಗೆ ಇವ್ರು ದುಡ್ಡು ಕೊಡಬೇಕು ಅಂತ ಮಂತ್ರಿಗಳು ಹೇಳಿದ್ದಾರೆ, ಸ್ಪೆಸಿಫಿಕ್ಕಾಗಿ ನೀವು ದಾಖಲೆ ಕೊಡದೆ ಹೇಳಿದ್ರೇ ಆಗ ನಾಟಕ ಮಾಡಿದ್ರಿ, ಅವಾಗ ನಾವು ನಾಟಕ ಮಾಡಿದ್ದೀವಿ ಅಂತ ನಿಮ್ಮ ಮೇಲೆ ಆಪಾದನೆ ಬಂದಿದೆಯಲ್ಲ, ಇದನ್ನು ತಪ್ಪಿಸ್ಕೊಳಕ್ಕೆ ಇನ್ನೊಂದು ನಾಟಕ ಮಾಡೋ ಪ್ರಯತ್ನ ನಡೆಸಬೇಡಿ.
ನಾಗಮೋಹನ್ ದಾಸ್ ನೇತೃತ್ವದ ಸಮಿತಿಗೆ ಆಗಲೇ ನಾನು ಸಾಕಷ್ಟು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ.
ನಾನು ಹೇಳ್ತಿದ್ದೀನಿ, ಪತ್ರಿಕೆಗಳಲ್ಲಿ ಇಲ್ವೇನು, ಟಿ ವಿಗಳಲ್ಲಿ ಏನು ಕೊಡಿ, ಯಾರಿಗೋ ಕೊಟ್ಟಿದ್ದೀವಿ ಅಂತಂದರೆ ಅವ್ರ ಅದ್ರ ಅದು ಬಿಡುಗಡೆ ಆಗಬೇಕು ಅಂದರೆ ಇನ್ನು ಇಪ್ಪತ್ತು ವರ್ಷ ಆಗುತ್ತೆ.
ಸರ್ಕಾರ ರಚನೆ ಮಾಡಿರೋಂಥ ಸಮಿತಿ ಅದು.
ಅದಕ್ಕೆ ನಾನು ಹೇಳಿದ್ದು, ಸರ್ಕಾರ ರಚನೆ ಮಾಡೋಂಥ ಸಮಿತಿ ಕೊಟ್ಟಿದ್ದರೆ ಸಂತೋಷ, ನಾನು ಇಲ್ಲ ಅಂದಿಲ್ಲ. ಅವ್ರ ರಿಪೋರ್ಟ್ ತೊಗೊಂಡು ಅದು ವರದಿ ಬರೋಷ್ಟೊತ್ತಿಗೆ ಇನ್ನೂ ಹತ್ತು ವರ್ಷ ಆಗುತ್ತೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈಗ ಸ್ಪೆಸಿಫಿಕ್ ಆಗಿ ನಿಮ್ಮ ಹತ್ರ ದಾಖಲೆಗಳಿದ್ದರೆ ಟಿ ವಿಗಳ ಮುಂದೆ, ಪತ್ರಿಕೆಗಳ ಮುಂದೆ ಬಿಡುಗಡೆ ಮಾಡಿ, ಇನ್ನೊಂದು ನಾಟಕ ಮಾಡೋಕ್ಕೆ ಹೊರಡಬೇಡಿ.
ಸರ್, ಡಾಕ್ಟರ್ ಸುಧಾಕರ್ ಅವರು ಲೋಕಸಭೆ ಚುನಾವಣೆ ಬಿಡೋ ಅನಿವಾರ್ಯತೆ ಬರ್ಬೋದು ಅಂತ ಹೇಳಿದ್ದಾರೆ.
ನಾನೆಲ್ಲದಕ್ಕೂ ಇಂಡಿವಿಜುವಲ್ ಉತ್ತರ ಕೊಡೋಕ್ಕೆ ಬರಲ್ಲ ನನಗೆ. ನಾನು ಇಷ್ಟೇ ಹೇಳಿದ್ದು ಹೇಳ್ತಾ ಇದ್ದೀನಿ. ಮಾನ್ಯ ಎಚ್ ಕೆ ಪಾಟೀಲ್ ಅಂತವ್ರ ಬಾಯಲ್ಲಿ ಈ ಮಾತು ಬಂದಿದ್ದು ಕೇಳಿ ನಂಗೆ ಆಶ್ಚರ್ಯ ಆಗಿದೆ. ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಸುರೇಶ್ ಅವರಿಗೆ, ವಿನಯ್ ಕುಲಕರ್ಣಿ ಅವರಿಗೆ, ನಾನು ಎಚ್ ಕೆ ಪಾಟೀಲ್ ಒಬ್ಬ ರಾಷ್ಟ್ರಭಕ್ತ, ಅವ್ರ ತಂದೆಯರವರು ಕೆ ಎಚ್ ಪಾಟೀಲರು ನಿಜಕ್ಕೂ ರಾಷ್ಟ್ರಭಕ್ತರು, ಅಂಥವ್ರು ಇಂಥ ರಾಷ್ಟ್ರದ್ರೋಹಿಗಳಿಗೆ ಬೆಂಬಲಕ್ಕೆ ನಿಂತರಲ್ಲ ಅಂತ ನಂಗೆ ನೋವಿದೆ.
ಸರ್
ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯನವರು ಅದನ್ನು ಖಂಡನೆ ಮಾಡಿದ್ರಲ್ಲ, ನಾನು ಅದಕ್ಕೆ ಸ್ವಾಗತ ಮಾಡ್ತೇನೆ.
ಸರ್ ನಿನ್ನೆ ಕಾಂಗ್ರೆಸ್ನವರು ಕಪ್ಪು ಪತ್ರ.
ನೋಡಿ, ಈಗಲೂ ನಾನು ಹೇಳ್ತೇನೆ, ಮಾನ್ಯ ಸಿದ್ದರಾಮಯ್ಯನವರಿಗೆ, ನೀವು ಬರೀ ಡ್ರಾಮಾ ಮಾಡ್ತಿದ್ದೀರಾ, ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ, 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 ಕೊಟ್ಟಿಲ್ಲ ಅಂತ ಹೇಳ್ತಿದ್ದೀರಿ. ನೂರು ಸರಿ ಸುಳ್ಳು ಹೇಳಿದ್ರೆ ಅದು ನೂರ ಒಂದನೇ ಸರಿ ಸತ್ಯ ಆಗತ್ತೆ ಅಂತ ಸಿದ್ದರಾಮಯ್ಯನವ್ರದ್ದು ಒಂದು ಭಾವನೆ. ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಒಂದು ಶ್ವೇತಪತ್ರವನ್ನು ದಯವಿಟ್ಟು ನೀವು ಹೊರಡಿಸಿ ಕರ್ನಾಟಕ ರಾಜ್ಯದ ಬಗ್ಗೆ. ಯು ಪಿ ಎ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಷ್ಟು ದುಡ್ಡು ಬಂದಿತ್ತು, ಎನ್ ಡಿ ಎ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಷ್ಟು ದುಡ್ಡು ಬಂದಿದೆ, ನೀವು ಇದನ್ನು ತುಂಬ ಸ್ಪಷ್ಟವಾಗಿ ಇದನ್ನು ರಾಜ್ಯ ಜನದ ಮುಂದೆ ಒಂದು ಶ್ವೇತಪತ್ರ ಹೊರಡಿಸಿದ್ರೆ ಆಗ ನಿಮ್ಮ ಸುಳ್ಳೆಲ್ಲ ಬಯಲಾಗತ್ತೆ, ಕೇಂದ್ರ ಸರ್ಕಾರ ಉತ್ತರ ಕೊಡುತ್ತೆ. ಅದಕ್ಕೋಸ್ಕರ ಇವರು ಶ್ವೇತಪತ್ರ ಹೊರಡಿಸಲ್ಲ. ಇದು ಹತ್ತು ಸುಮಾರು ವರ್ಷದಿಂದ ಹೇಳ್ತಾ ಬಂದಿದ್ದೀನಿ ನಾನು, ಎಷ್ಟು ಸುಳ್ಳು ಹೇಳ್ತಾ ಬರ್ತೀಯಾರ ಅವರು ಅಂತ.
ಉದಾಹರಣೆಗೆ ಈ ಒಂದು ಜಾತಿ ಜನಗಣತಿ ಬಗ್ಗೆ ಇದನ್ನು ಬಹಿರಂಗ ಮಾಡಿ, ಇದನ್ನು ಚರ್ಚೆಗೆ ಬಿಡಿ ಅಂತ ಹೇಳಿ ಎಷ್ಟು ಒಂಬತ್ತು ವರ್ಷ ಆಯಿತು. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ ಅಂತ ಸುಳ್ಳು ಹೇಳ್ತಾ ಬಂದ್ಯಾರಲ್ವ. ಅದೇ ರೀತಿ ಹಿಜಾಬ್ ಬಗ್ಗೆ ನಾನು ಹಿಜಾಬ್ ಇಡೀ ರಾಜ್ಯಕ್ಕೆ ಹಿಜಾಬ್ ಇನ್ನು ಮುಂದೆ ಮಾ ಬಳಸ್ಬೋದು, ಮಾರನೇ ದಿನ ಏನು ಹೇಳ್ತಾರೆ ಹಂಗೆ ಹೇಳೇ ಇಲ್ಲ. ಈ ರೀತಿ ಸುಳ್ಳಿನ ಸರ್ದಾರ ಸಿದ್ದರಾಮಯ್ಯನವರು. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಕೇಂದ್ರ ಸರ್ಕಾರ ಸದೃಢವಾಗಿದೆ, ಕರ್ನಾಟಕ ರಾಜ್ಯಕ್ಕಾಗಲಿ ಬೇರೆ ಯಾರಿಗೂ ಆಗಲಿ ಅವ್ರು ಅನ್ಯಾಯ ಮಾಡೋದು ಪ್ರಶ್ನೆ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಅವರೊಂದು ಶ್ವೇತಪತ್ರ ಹೊರಡಿಸಿದ್ರೆ ನಿಜಕ್ಕೂ ಸಿದ್ದರಾಮಯ್ಯನವ್ರ ಬಗ್ಗೆ ಇಡೀ ರಾಜ್ಯದ ಜನರ ಬಗ್ಗೆ ಗೌರವ ಬರುತ್ತೆ. ಶ್ವೇತಪತ್ರ ಹೊರಡಿಸಿ. ನಿನ್ನೆ ಮತ್ತೆ ಹೇಳಿದ್ದಾರೆ, ನಾನು ಶ್ವೇತಪತ್ರ ಹೊರಡಿಸ್ತೀನಿ. ಎಷ್ಟನೇ ಸರಿ ಹೇಳಿರೋದಿದ್ದು? ನೀವು ಸು ಶ್ವೇತಪತ್ರ ಹೊರಡಿಸಲ್ಲ, ನಾನು ಮತ್ತೆ ಬರೆದಿಟ್ಕೊಳ್ಳಿ. ಬರೀ ಸುಳ್ಳಿನ ಸರ್ದಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.